ಅಂತದೇನಾಗಿಲ್ಲ, ಸಂಜೆ ಒಳಗೆ ಮಾಡ್ಕೊಡ್ತೀನಿ ರಿಪೇರಿ. 3000 ಹಾಕದ್ ನೋಡು, ಗಾಡಿ ಹಚ್ಚೋಗ್ಬಿಡು.
ಗಾಡಿ ಯಾರು ರಿಪೇರಿ ಮಾಡ್ಸಕ್ ಬಂದಾರ ಮರಿ? ಸ್ವಲ್ಪ ಅಡ್ರೆಸ್ ಹೇಳಿದ್ದು ನನ್ಗ.
ಏ ನಂಗೆ ಅಡ್ರೆಸ್ ಗೊತ್ತಿಲ್ಲ, ಮುಂದೆ ಕೇಳೋಗ. ತಪ್ಪಲೇ ಮರ ಐದು ರಿಪೇರಿ ಮಾಡ್ಸಕ್ ಬಂದ ನಾ ಅಂದೆ. ಅವನು ಐದು ಕೇಸಿ ಅಡ್ರೆಸ್ ಕೇಳಕ್ ಬಂದಾನ. ಇಂಥವು ಬರ್ತಾವ.
ಅಣ್ಣ ಬಂದೆ ಅಣ್ಣ.
ಎಲ್ಲೇ ಕೆಲಸ ಮಾಡಕ್ ಬರೋ ಟೈಮ್ ಎಲ್ಲಿ ನಿಂದು? ಹಾ, ಹಿಂಗೆ ಲೇಟ್ ಆಗಿ ಬಂದ್ರೆ ಯಾವಾಗ ಕೆಲಸ ಕಡೆ ಅಲ್ಲ ನೀ?
ಅಣ್ಣ ಸಾರಿ ಅಣ್ಣ, ಇನ್ನೊಂದ್ ಸ್ವಲ್ಪ ಲೇಟಾಗಿ ಬರೋದಿಲ್ಲ ಅಣ್ಣ.
ಆಯ್ತಾಯ್ತು ಹೇಳ. 12 13 ನಂಬರ್ ರಿಂಗ್ ಪಾನ ತೊಗೊಂಡ್ ಹೋಗು.
ಆಯ್ತಣ್ಣ. ಅಣ್ಣ ತಗೋಣ.
ಏಲೇ ರಿಂಗ್ ಪಾನ ತೊಗೊಂಬ ಅಂದ್ರೆ ರಿಂಗ ಪಾನ ಅಲ್ವಲೇ, ರಿಂಗ್ ಇದ್ದಿದ್ ಪಾನ ತೊಗೊಂಬ ಅಂತ ಹೇಳಿದೆ.
ಅಣ್ಣ ಸಾರಿ ಅಣ್ಣ, ಹೋಗಿ ತೊಗೊಂಬರ್ತೀನಿ ಅಣ್ಣ ರಿಂಗ್ ಪಾಣ.
ತೊಂಬೋಗ. ಅವ್ನ್ ಕೆಲಸ ಬಿಡುದು ಏನು ಬಿಡುದು ತಂದು ಹಚ್ಚಿ ಬಿಡ್ತಾರ.
ಅಣ್ಣ ರಿಂಗ್ ಪಾಣ ಗೊತ್ತಾಗ್ತಿಲ್ಲ.
ನೋಡ್ತಮ್ಮ, ಇದು ರಿಂಗ್ ಪಾನ, ಇದು ಟೀ ಪಾನ, ಅದು ಪಕ್ಕಡ, ಸಣ್ಣ ಪಕ್ಕಡ, ಮುಂಗ್ಲಿ ಪಕ್ಕಡ ಅಂತಾರ ಅದಕ್ಕೆ, ಮುಂಗ್ಲಿ ಮಾರಿ ಪಕ್ಕಡ ಅಂತಾರ. ಇದು ಸ್ಕ್ರೂ ಡ್ರೈವರ್, ಅದು ಪಟ್ಟಿ ಪಾನ ಅಂತಾರ.
ಇದು ಮಷೀನ, ನಟ್ ಬಿಟ್ಟು ಮಷೀನ್ ಏನಂತೀನಿ ಅಲ್ಲೈತದು, ಅದೆಲ್ಲ ಬಾಕ್ಸ್. ಯಾವ ಬೇಕಾದೆಲ್ಲ ತಂದು ಕೊಡ್ಬೇಕು. ದೊಡ್ಡ ದೊಡ್ಡ ಗಾಡಿಗಳು ಬರ್ತಾವ ಗೊತ್ತಾ, ಲಾರಿ ಗಿರಿ, ಅವು ತಂದು ಕೊಡ್ಬೇಕು.
ಆಯ್ತು.
ಹಾ, ಇದು ನೀರ್ ಕುಡಿದಿದ್ದು, ನೀರ್ ತೊಗೊಂಬ, ಇದು ತೊಗೊಂಬ.
ಹಾಂ ಆಯ್ತಣ್ಣ.
ರಿಂಗ್ ಪಾನ ಅಂದ್ರೆ ತೋರ್ಸಿನಿಲ್ಲ ರಿಂಗ್ ಪಾನ.
ಆಯ್ತಣ್ಣ.
ಆಗ ಇದು
ಪಕ್ಕಡ ಮುಂಗ್ಲಿ ಮುಖ ಪಕ್ಕಡ ಅಲ್ಲೇ ಐತಿ. ಇದು ಮುಂಗ್ಲಿ ಮುಖ ಪಕ್ಕಡ, ಇದು ಮುಂಗ್ಲಿ ಮುಖ ಪಕ್ಕಡ, ಇದು ಚಲೋ ಪಕ್ಕಡ.
कितने तेजस्वी लोग हैं हमारे पास,
ನಾ ಹೇಳ್ತೀನಿ ಅವಾಗ ನೀ ತಂದು ಕೊಡ್ಬೇಕಾ? ಹಾ, ರಿಂಗ್ ಪಾನ ತಗೊಂಬ.
कितने शानदार विचार रखते हैं जी।
ನೋಡಿಲಿ, ಇದು ಪಿಸ್ಟನ್. ಹಾ, ನಮಗ್ ಹೆಂಗ ಹೃದಯ ಇರ್ತದ ನೋಡು, ಹಂಗ ಗಾಡಿಗಿದು. ಇದು ಇಂಜಿನ, ಇದು ಒಳ ಬರ್ತದ ಪೆಟ್ರೋಲ್ ಹಾಕೋ ಇಂಜಿನ. ನೋಡ್ಕೋ, ಸರಿಯಾಗಿ ನೋಡ್ಕೋ.
ಅಣ್ಣ ನೀ ಮೇಸ್ತ್ರಿ ಹೆಂಗ್ ಫೇಮಸ್ ಅದೇನ?
ನಾ ಮೇಸ್ತ್ರಿ ಆಗಿ ಹೆಂಗ್ ಫೇಮಸ್ ಆದೆ, ಅದೊಂದು ದೊಡ್ಡ ಕತಿ ಆಯ್ತು ಒಲೆ ಅದು.
ಅಣ್ಣ
ನಿನಗೆ ಹೇಳಿದ್ರೆ ನೀನು ನಂಬಂಗಿಲ್ಲ ಅದನ್ನ.
ಹೇಳಣ್ಣ.
ನಾನು ದುಬೈದಾಗ ಏರೋಪ್ಲೇನ್ ರಿಪೇರಿ ಮಾಡ್ತಿದ್ದೆ. ಒಂದ್ ಸಡನ್ಲಿ ಒಂದಿನ ರೊನಾಲ್ಡೋ ಟ್ರಂಪ್ ಕಾಲ್ ಮಾಡ್ಬಿಟ್ಟ ನಂಗ.
ಹಾಂ ಹಾಂ
ಗೊತ್ತ ರೊನಾಲ್ಡೋ ಟ್ರಂಪ್ ಫೋನ್ ಮಾಡ್ಬಿಟ್ಟ. ಫೋನ್ ಮಾಡೋಣ, ಹಲೋ ರೀ ಏನಂದೆ, ಏ ದೊಡ್ಡ ವಿಮಾನ ಕೆಟ್ಟ ಬಿದ್ದದ, ಪಟ್ಟಣ ಬಾರೋ ರಿಪೇರಿ ಮಾಡೈತಂದ.
ಹಾಂ
ಸಡನ್ಲಿ ಹಂಗಾಗೈತೆ ನನಗೆ, ಹಂಗೆ ಸರ್ರದ್ ಹೋಗೇ ಬಿಟ್ಟೆನ.
ಹಾಂ
ಓಕೆ ಚಲೋ ಕೇಳ್ತೀನಿ ಅವ ಅಂದ. ಇದೇನ್ ಜಲ್ದಿ ರಿಪೇರಿ ಆಗೋದಿಲ್ಲ, ಒಯ್ದು ನಿನ್ನ ಗ್ಯಾರೇಜ್ ನಾ ಮೋಡ್ಕ ಮಾಡ್ಬಿಡ ಅಂದ. ಅಂದೆ, ಎದಕ್ ಚಿಂತೆ ಮಾಡ್ತೀರಿ, ಬರಾಬರಿ ನಂಗೆ ಇದು 5 ನಿಮಿಷ ಟೈಮ್ ಕೊಡ್ರಿ, ನಾ ಮಾಡ್ತೀನಿ ಅಂತ ಅಂದೆ. ಹೋದೆ ಸೀದಾ ಸಾದಾ ಹೋಗಿ ನಮ್ಮ ಇಲ್ಲಿ ನಮ್ಮ ಇಂಡಿಯಾದಾಗ ಪೆಟ್ರೋಲ್ ಕಲಸ ಆಯ್ತು, ಬೈಕಿಂಗ್ ಅಳಗಡ್ತೇವಲ್ಲ ಹಂಗೋಗಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡ್ದೆ, ತುಸುಕ್ಕದ ಹಾರೋಗ್ಬಿಡ್ತಾವ ನಾವು 5 ಕೇಸಿ
ಹಾಂ ಅಣ್ಣ ಹಾಂ ಹಾಂ ಅಣ್ಣ ಟುಸುಕನ ಹಾರೋತ್ತ ಅಣ್ಣ ವಿಮಾನ.
ಹಾರೋಗ್ಬಿಡ್ತ. ಅವಾಗ ನಾವು ನನ್ನ ಕರ್ದ ಕೇಸಿ ರೊನಾಲ್ಡೋ ಟ್ರಂಪ ಆಸ್ಕರ್ ಅವಾರ್ಡ್ ಕೊಟ್ರು ನನಗೆ. ಅವಾಗಿಂದ ಮೇಸ್ತ್ರಿಯಾಗಿ ಫೇಮಸ್ ಆದೆ. ಅದಕ್ಕೆ ಅಲ್ಲಿ ದುಬೈದಾಗ ನಮಗೆ ಎಷ್ಟೇ ತೊಡೆದ್ರು ನಮ್ಮ ಊರು ನಮ್ಮ ಮೇಲಲ್ಲಪ್ಪ. ಅದಕ್ಕೆ ನಮ್ಮ ಊರಿಗೆ ಬಂದೆ ನಾನು. ನಮ್ಮ ಊರಾಗ ಬಂದು ಸಣ್ಣ ಅಂಗಡಿ ಹಾಕೊಂಡು ಮನ್ಯಾಗ ಇದ್ದೆ ನೋಡಿ. ರಗಡ ಹವಾ ಐತ್ಲಿ ಏನೊಂದು ಎಲ್ಲ ಕಡೆ. ಅದಕ್ಕೆ ನೀವು ಚಂದ ಕಲ್ತು ನಾ ರೊನಾಲ್ಡೋ ಟ್ರಂಪ್ಗೆ ಭೇಟಾಗಿನಿ, ಮತ್ ನೀ ಯಾರಿಗಾರ ಮಹಾತ್ಮ ಗಾಂಧಿ ಯಾರು ನೆಲ್ಸನ್ ಮಂಡೇಲ ಭೇಟಾಗೈತೆ.
ಆಯ್ತು ಅಣ್ಣ, ನಿನಗೆ ಕುಡಿಯಕ್ಕೆ ಪೆಪ್ಸಿ ತರ್ಲಿ ಅಣ್ಣ?
ಪಪ್ಸಿನೂ ಬೇಡ, ಯಾವುದು ಬೇಡ, ನಾ ಚಲೋ ಚಿತ್ರ ಪಿಕ್ಚರ್ ನೋಡಿನಿ. ಹಾ, ಪಪ್ಪೋಸಿ ಮಾರ ಪಪ್ಪೋಸಿ ಕೊಡ್ಸೋ ನನಗೆ. ಅವ ತಂದು ಕೊಡ್ಸ್ಯಾನ, ಇವ ಯಾವ್ದ್ರ ನಾಯಿದು ಕೊಡ್ಸೋ ನನಗೆ ಪಪ್ಪೋಸಿ. ಕೆಲಸ ನೋಡಿಲಿ.
ತಗೋದ ಆ ಮಷಿನ್ ತಗೋ.
ಏ ಮೇಸ್ತ್ರಿ, ನನ್ನ ಗಾಡಿ ರಿಪೇರಿ ಮಾಡಿ ಕೊಡ್ತಿಲ್ಲ? 15 ದಿನ ಆಯ್ತು ಇಲ್ಲೇ ಇಟ್ಕೊಂಡಿ, ಒಂದ್ ದಿನದಾಗ ಮಾಡಿ ಕೊಡ್ತೀನಿ ಅಂದವ.
500 ರೂಪಾಯಿ ತಾ.
ನೀನ್ ಮೇಸ್ತ್ರಿ ಇದೆ, ಏನ್ ಇಸ್ತ್ರಿ ಇದೆ? ಬಂದಾಗ ಹೋಗಿ ಬರೀ ತಿಕ್ಕೆ ತಿಕ್ತಿಲ್ಲ. 15,000 ರೂಪಾಯಿ ಆಯ್ತಪ್ಪ ರಿಪೇರಿ ಹಾಕಿ. ಈಗ ಆ ಗಾಡಿ ಆ ರೊಕ್ಕದ ಸೆಕೆಂಡ್ ಹ್ಯಾಂಡ್ ಒಂದು ಗಾಡಿ ಬರ್ತಿತ್ತು ನನಗೆ.
500 ರೂಪಾಯಿ ಕೊಡ್ತೀಯ ಇಲ್ಲ?
ರಿಪೇರಿ ಆಗ್ಬೇಕಂದ್ರೆ ಕೊಡಬೇಕಲ್ಲ ಮತ್ತೆ.
ಕೊಡು ಮತ್ತ. ಗಾಡಿದಲ್ಲಿ ಸಾಮಾನು ಕೆಟ್ಟ ನಾ ಏನ್ ಮಾಡ್ಲಿ? ಏನ ಮನೆ ನಿಂತ ತೊಗೊಂಬರ್ಲೆ?
ಎಷ್ಟು ಸಾಮಾನು ಕೆಡ್ತಾವ ಹೊತ್ತಿನ.
ಕೆಡ್ತಾವ ಸುಳ್ ಸುಳ್ಳು ಕೇಳಕ್ಕೆ ನಾನು ಸುಮ್ ಸುಮ್ಮನೆ ಹುಚ್ಚು ಸುಳ್ಳು ಮಗ ಏನ?
15,000 ಹಾಕಿನಿ ಈಗ.
ಮತ್ತೇನ್ ಗಾಡಿ ಮಾಡ ನೀ ಆ ಛಲ ಹಾಳು ಮಾಡಿ.
ನಾ ಹಾಳು ಮಾಡೀನಿ, ಏನ್ ನೀ ಹಾಳು ಮಾಡಿ ಏನು?
ನೋಡಿಲ್ಲಿ ಹುಡುಗ ಮಬ್ಬ ಐತಿದು ಶಾನೆ ಇಲ್ಲ. ಹಾ, ನಾ ಹೋಗಿ ವೈರ್ ತೊಗೊಂಬರ್ತೀನಿ, ಕನೆಕ್ಷನ್ ವೈರ. ಸ್ವಲ್ಪ ಅಂಗಡಿ ನೋಡ್ಕೊಲ್ಲ.
ಆಯ್ತು, ಜಲ್ದಿ ಬಾ, ನಾ ಹೋಗ್ತೀನಿ ಅಲ್ಲಿ.
ಹಾ.
ಮೇಸ್ತ್ರಿ, ಇದು ನಮ್ ಸರ್ ಡಾಕ್ಯುಮೆಂಟ್ಸ್ ಮತ್ತು ಚಾವಿ ನಿಮ್ ಕೈಯಾಗ ಕೊಡಂದ.
ಏ ನಾ ಮೇಸ್ತ್ರಿ ಅಲ್ಲ ಮರ.
ಹೋಗೋ ಮರೆ ಹೋಗ, ನಮ್ ಸರ್ ಕೊಡಂದ ತಗೋ.
ಏ ನಾ ಮೇಸ್ತ್ರಿ ಅಲ್ಲ.
ಹೋಗೋ ಮರೆ ಹೋಗ.
ಇವ ಯಾರು ಮಾರ? ನಾ ಮೇಸ್ತ್ರಿ ಇಲ್ಲ ಮತ್ತೆ ಕೈ ಕೊಟ್ಟು ಹೋಗ್ಕಂಡೆ ಇವ. ಯಾವ ಬರ್ತಾರ ಮತ್ತೆ ಯಾರ
ಓ ಮೇಸ್ತ್ರಿ, ಬಾಯ್ಲೆ.
ನೋಡಿ ಮತ್ತೊಬ್ಬ ಮೇಸ್ತ್ರಿನ ಅಂತ ನೋಡಲ್ಲ. ಏನಾಯ್ತು ಹೇಳಪ್ಪ?
ಯಾವ ಸೆಕೆಂಡ್ ಹ್ಯಾಂಡ್ ಗಾಡಿ ಐತೇನು?
ಸೆಕೆಂಡ್ ಹ್ಯಾಂಡ್ ಗಾಡಿ ಈ ಹಡಿಸಿ ಮಗ ನಾನು 15,000 ರೂಪಾಯಿ ಕೆತ್ತೇನ. ಇದೇ ಸರಿಯಾದ ಟೈಮ್ ರೊಕ್ಕ ತಿನ್ನೋದು. ಹಾ ಅದಾರ ಗಾಡಿ ಅದಾವ್ರಿ. ಇದು 80,000, ಇದು 40,000.
ಎಷ್ಟು ಚಲೋ ಗಾಡಿ ಐತಿ, ಇದಕ್ಕೆ ಯಾಕೆ 40,000 ರೂಪಾಯಿ?
ಆಫರ್ ಐತಿ ನೋಡು, ತಗೋತ್ರಿ ತಗೋ, ಇರ್ಲಿಕ್ಕೆ ಬಿಡು. ತಗೋತೇ ಇಲ್ಲ?
ಹಾ, ತಗೋತೀನಿ ತಗೋತೀನಿ.
ಹಾ, ರೊಕ್ಕ ಕೊಡು ರೊಕ್ಕ. ಮತ್ತೆ ಫೋನ್ ಪೇ ಮಾಡಿ, ಫೋನ್ ಮಾಡಿ ನಂಬರ್ ತಗೋ.
ಫೋನ್ ಪೇ ರೀ ನಂಬರ್ ಹೇಳಿ.
9933 22 33.
9933 22 22.
ಆಯ್ತು ನೋಡಿ. ಹಾ, ತೋರ್ಸಿ, ಆಯ್ತು.
ಹಾ ಬಂದವಳು.
ಏ ಸಾತ್ ಮೇ ಮಸ್ತ್ ಗಾಡಿ ಮಿಲ್ ಗಯಾ ರೇ ಭಾಯ್. ಅಣ್ಣ ಬಾರೋಣ ಇಲ್ಲಿ. ಅಣ್ಣ, ಗಾಡಿ ಸ್ವಲ್ಪ ಹೆಸ್ರಿಗೆ ಮಾಡ್ಕೊಡ್ಬಿಡು ಅಣ್ಣ.
ಯಾಕೆ ಒಂದು ಹುಡುಗಿ ಕರ್ಕೊಂಡ್ ಬಂದ್ ಲಗ್ನ ಮಾಡಿಸಿ ಇಲ್ಲೇ ಫಸ್ಟ್ ಏಡ್ ಮಾಡಿಸ್ತೀನಲ್ಲ.
ನಮ್ ಮಿಸ್ಟೇಕ್ ಇಲ್ಲ, ಬ್ರ್ಯಾಂಡಿನ ಮಿಸ್ಟೇಕು ಮಂದಿ.
ಏ ಎಡದ ಮಾರೇ ಬರೋದು
ಏ ಇಲ್ರಿ, ಅಲ್ಲಿ ಗಾಡಿದು ಫುಲ್ ರಶ್ ಇತ್ತು, ನಮ್ ಸೇಲಾಗಿದ್ದ ಸಾಮಾನು ಅದಕ್ಕೆ ರಶ್ ಇತ್ತು ಸಾಮಾನು ಅದಕ್ಕೆ.
ಏನ್ ರಶ್ ಇತ್ತು? ಈಗ ನನಗೆ ಇವತ್ತು ಸಂಜೆ ಗಂಟೆ ಗಾಡಿ ಬೇಕು ನನಗ.
ಏ ಇದು ಸಂಜೆ ಕಾಲ ಈ ಸದ್ಯ ಮಾಡ್ಕೊಡ್ತೀನಿ, 10 ನಿಮಿಷ
ಕುಂದ್ರಲ್ಲ ನಾ ಓಲೆ
ಕುಂದ್ರ ಹೇಳ್ತೀನಿ.
ಕುಡ್ದು ಬಂದಿ.
ಏ ನಾ ರೀ, ಏ ಇರ್ರಿ, ಯಾಕೆ ಕೊಡ್ರಿ ಸಾಮಾನು
ವಾಸನೆ ಬರತ್ತಲ್ಲ
ಇಲ್ಲ, ಸಾಮಾನ ಎರಡೆರಡು ಕಾಣಿಸತ್ತಿದ್ದಲ್ಲ, ಸ್ವಲ್ಪ ಕುಡಿದ್ರೆ ನಮಗೆ ಎಲ್ಲ ಸಾಮಾನು ಸ್ವಲ್ಪ ಚಂದ ಕಾಣ್ತಾವ.
ನೋಡ್. ಮತ್ ಗಾಡಿಗೆ ಎರಡೆರಡು ಸಾಮಾನು ಹಾಕ್ತೀನಿ ನೋಡ್.
ಅದಕ್ಕೆ ಈಗ ಕಾಣತ್ತದ, ಈಗ ಫುಲ್ ಗಡ್ಡೆ ಆಗ್ಬಿಟ್ಟಿದೆ ಈಗ.
ಮತ್ತೆ ಏನಪ್ಪ ಗಾಡಿ ಮಾಡ್ತು ಏನ್ ಮಾಡ್ತೀವಿ ನೋಡು.
ಏ ಮಾಡ್ಕೊಡ್ತೀನಿ ರೀ, ಎದಕ್ಕೆ ಚಿಂತೆ ಮಾಡ್ತೀರಿ?
ಹಾ ಎಂತ ಗ್ಯಾರೇಜ್ ಮಾಡಿ ನೋ ಮಾರಿ ಇಲ್ಲಿ.
ಇನ್ನೊಂದು 5 ರೂಪಾಯಿ ಕೊಡ್ರಿ.
ಹಾ
ಇಲ್ರಿ, ಅದು ಸ್ವಲ್ಪ ಗಾಲಿ ಭಾಳ ವೀಕ್ ಆಗ್ಯದಲ್ರಿ, ಅದ್ರ ಅವ್ರು ತಕೊಂಬರ್ಬೇಕು.
ಆಯ್ತು, ರಿಪೇರಿ ಮಾಡಿ ಕೊಡ್ತೀನತ್ತ.
ಹಾ
ನಾನೊಂದು 5 ನಿಮಿಷ ಕೆಲಸ ಹೋಗ್ಬರ್ತೀನ, ಮಾಡಿಡು ಗಾಡಿ.
ಹಾ ಹಾ ಹೋರಿ ಹೋರಿ.
ಓ ಓ ಮಾಡಕ್ರ ಗಾಡಿ ರೀ. ಏ ಮೇಸ್ತ್ರಿ ಬಾಯ್ಲಿ.
ಹಾ, ಬಂದೆ ಬಂದೆ ರೀ. ಏನಾಗ್ಯದ್ರಿ?
ಏನೇ ನೀ ನೋಡ್ಬೇಕು.
ಅದೇ ಏನಾಗ್ಯದ್ರಿ?
ಚೆಕ್ ಮಾಡಿ ನೋಡ ಮೇಸ್ತ್ರಿ ನೀನ ನಾನ?
ಏ, ನಾನೇ ಮೇಸ್ತ್ರಿ ರೀ. ಏನಾಗೈತೆ ಹೇಳ್ರಿ ನೀವು ಪ್ರಾಬ್ಲಮ್.
ಮತ್ತೆ ಏನಾಗೈತೆ ಅಂತ ಏನಾಗೈತೆ ನೀ ನೋಡು ಅಮ್ಮಾರಿ ಮೇಸ್ತ್ರಿ ಹೌದ ಅಲ್ಲಿ ನೋಡ್ ಮತ್ತೆ.
ಒಂದ್ 5 ನಿಮಿಷ ಬಿಸಿಲು ಹಾಕೊಂಡ್ರಿ ನೋಡ್ತೀನಿ.
ಯಾಕೆ ಮಾರ?
ನೆಲಾಗೆ ಕುಂದ್ರಿ, ನೋಡ್ತೀನಿ ಏನಾಗ್ಯದ ನೋಡ್ತೀನಿ.
ಮುರ್ದಿಟ್ಟೆ ಅದು.
ಹಾ, ನೋಡಾಕತ್ತೀನಿ, ಚೆಕ್ ಮಾಡತ್ತೀನಿ ರೀ. ಮಾಲಕರ, ರೇಸ್ನ ಪ್ರಾಬ್ಲಮ್ ಐತ್ರಿ, ಬ್ರೇಕ್ ಪ್ರಾಬ್ಲಮ್ ಐತ್ರಿ, ಮತ್ತೆ ಇಂಜಿನ್ ಕೆಟ್ಟದ್ರಿ, ಮತ್ತೆ ಆಯಿಲ್ ಸೋರಾಕತ್ತದ.
ಹಾ ಹಾ
ಇದನ್ನೆಲ್ಲ ಮಾಡಕಂದ್ರ ಒಂದ್ 10,000 ಹಾಕದ. 2 ದಿನ ಟೈಮ್ ಕೊಡ್ರಿ, ಮಾಡಿ ನಿಮ್ಗೆ ಗಾಡಿ ಕೊಡ್ತೀನಿ.
ಏ ನೀ ಎಲ್ಲಿದ್ ಮೇಸ್ತ್ರಿ ಬಲೆ? ತಾರ್ ಹೊಡ್ಯಾತಿಲ್ಲ, ತಾರನ್ ತರ್ಸಾಕ್ ಬಂದಿನಿ. ಇದು ಯಾವ ಸಾಮಾನು ಇಲ್ಲ, ಆ ಸಾಮಾನು 10,000 ರೂಪಾಯಿ ಬಿಲ್ ಮಾಡ್ತೀನಿ ಹೇಳಿ. ಮೇಸ್ತ್ರಿ ಹೌದ ಅಲ್ಲಿ?
ಹೌದ್ರಿ, ನಾ ಮೇಸ್ತ್ರಿ, ನೀವು ಸ್ವಲ್ಪ ಎಣ್ಣೆ ಭಾಳ ಆಗ್ಯದ ಇಟ್ಟು ನಾನು ರಿಪೇರಿ ಮಾಡ್ತೀನಿ.
ಹಾ ಆಯ್ತು, ಬ್ಯಾಡ ಬಾರ್ಸಿರಪ್ಪ. ಮತ್ ನಮ್ಮದು ಎಣ್ಣೆ ಗಿಣ್ಣೆ ಒತ್ತಿಟ್ಟಂತ ಗಾಡಿಗೆ.
ಏನಾಗಿಲ್ಲ, ಬರ್ರಿ ಮಾಡ್ಕೊಡ್ತೀನಿ.
ಏಯ್ ಸರಿ ಹೋಮಾರ್ ಸರಿಯಾ ಕಡೆ ನಮ್ಮ ಸೋರಲ್ಲೆಲ್ಲ ಆಯಿಲ್.
ನಿಮ್ದು ಎಣ್ಣೆ ಹೋಗಿದ್ರೆ ಹಾಕೊಡ್ತೀನಿ ರೀ ನಾ. ಏಯ್ ಬಿಡು, ತೆಗ್ಗಿದ ಚೈನ್ ಸಾಮಾನ್ ನಮ್ಮ ಹೋಗ. ರೆಡಿ ಆಯ್ತು ನೋಡಿ ಗಾಡಿ. ತಗಡೆ ಹೆಂಗೆ ಹಾಕದ?
ಏ ಮೇಸ್ತ್ರಿ, ಗಾಡಿ ಚಾವಿ ಆ ಡಾಕ್ಯುಮೆಂಟ್ಸ್ ಕೊಡು, ಹೋಗ್ತೀನಿ.
ಯಾವ ಗಾಡಿ ಚಾವಿ, ಯಾವ ಡಾಕ್ಯುಮೆಂಟ್ ನಮ್ ಕೈ ಕೊಟ್ಟಿಲ್ರಿ ಯಾರು.
ಏ ಗಾಡಿ ಬೈಕ್ ಡಾಕ್ಯುಮೆಂಟ್ಸು
ಬೈಕ್ ಡಾಕ್ಯುಮೆಂಟ್ ಯಾರು ಕೊಟ್ಟಾರಿ?
ನಮ್ಮ ಹುಡುಗ ಕಳ್ಸಿದ್ದಲ್ಲ ಕೊಟ್ಬಾ ಅಂತೇಳಿ.
ಏ, ನಮ್ಮ ಕೈಗಂದ್ರೆ ಕೊಟ್ಟಿಲ್ರಿ ಮಾಲಕರ.
ಏ ಕೊಟ್ಟ ನೋಡ್ರಿ, ಕೊಟ್ಟಾನ.
ಇಲ್ರಿ ಇಲ್ರಿ, ಕೊಟ್ಟಿಲ್ಲ. ನಾವು ಸಾಮಾನ್ ತರಕ್ ಹೋಗಿದ್ದೆ. ಏಯ್, ಯಾರು ಬಂದೇನು ಕೊಟ್ಟಾರೇನ?
ನಾ ಯಾರು ಬಂದಿಲ್ಲ ನಾ.
ಇಲ್ಲ ರೀ, ಯಾರು ಬಂದಿಲ್ಲ ಸರ್.
ಹೌದಾ? ಫೋನ್ ಹಚ್ಚಿ ಕೇಳ್ತೀನಿ ತಡ್ರಿ.
ಹೇಳ್ರಿ ನಾವು.
ಏ ಹಲೋ ಮಂಜೆ, ಯಾರ ಕೈ ಕೊಟ್ಟೆ ಅಲ್ಲೇ ಡಾಕ್ಯುಮೆಂಟ್ಸ್ ಚಾವಿ? ಹೌದಾ, ಕೊಡ್ತೇನೆ ಮಾತಾಡ. ನಿಮ್ಗೆ ಕೊಟ್ಟಾನಂತ ನೋಡ್ರಿ, ಕೇಳ್ರಿ ಇಲ್ಲಿ ಮಾತಾಡ್ರಿ.
ಇಲ್ರಿ ನಮ್ಗೆ. ಏ ಹಲೋ, ಯಾರ ಕೈ ಕೊಟ್ಟಿಯಲ್ಲೇ? ಏಯ್, ನನ್ನ ಕೈಯಲ್ಲಿ ಕೊಡ್ತೀಯ? ನಾ ಹೊರಗೆ ಹೋಗಿದ್ದೆ. ಏನು ಹುಚ್ಚಿಗೆ ನಡ್ಸಿಮನ ಆಯ್ತಂದ್ರ ಯಾರ ಕೈ ಕೊಟ್ಟಿ? ಸರಿ ಯೋಚನೆ ಮಾಡ.
ನೋಡ್ರಿ ನಿಮ್ಗೆ ಕೊಟ್ರ.
ಕೇಳಲೆ. ಇಲ್ರಿ, ನಮ್ಮ ಕೈ ಕೊಡ್ತಾನ.
ಏ ಯಾರಿಗೆ ಕೊಟ್ಟು ಹೇಳಲ್ಲ ಇಲ್ಲಿ. ಹಾ ನಿಮ್ ಕೈಯಾಗ ಕೊಟ್ಟನಂತ ನೋಡ್ರಿ.
ಏ, ಕೊಡ್ದಿದ್ದ ಯಾರಿಗೆ ಕೇಳ್ರಿ ಅವ. ಯಾರ ಕೈ ಕೊಟ್ಟ ಇಲ್ಲ ತಂದಿನ ನಮ್ಗೆ ನೀವು ಪರಿಚಯ ಇದ್ರಿಲ್ಲ, ನಾವೇ ಕೊಡ್ತೀವಿ ಇಲ್ಲ ಅಂತ ಏನ?
ಅಲ್ಲೇ ಯಾರ ಕೈಯಾಗ ಕೊಟ್ಟೆ ನೋಡ್, ನೆನಪಿನ ಬಾರಿ ನೋಡು.
ಅವ್ರ ಕೈಗೆ ಕೊಟ್ಟಿನಿ.
ಅಣ್ಣ ನಿಮ್ ಕೈಯಾಗ ಕೊಟ್ರ ಅಂತ ನೋಡ್ರಿ.
ಹಾ, ನಮ್ಮ ಕೈ ಕೊಟ್ಟಿಲ್ರಿ ಮಾಲಕ್ರ.
ಅಲ್ಲ ಇನ್ನು ಎಲ್ಲಿದೆ ಬಾಲೆ ಇಲ್ಲಿ ಊರಿಗೆ ಹೋಗಿ. ಆಯ್ತಾ, ಕಂಪ್ಲೇಂಟ್ ಕೊಡ್ತೀನಿ ತಡಿ ಮಕ್ಳಿಗೆ.
ಏ ಮಾಲಕರ, ಇಟ್ಟು ವಿಷಯಕ್ಕೆಲ್ಲ ಕಂಪ್ಲೀಟ್ ಆಗಿ ಕೊಡ್ತೀರಿ. ಕೇಳೋಣ ಬರ್ರಿ, ಯಾರು ಬಂದಿದ್ರು?
ಕೇಳ್ರಿ ಕೇಳ್ರಿ.
ಅಲ್ರಿ ಮತ್ತೆ ಹೆಂಗ್ ಗಾಡಿ?
ಏ ಅಲ್ಲ ರಾಜ.
ಹಾ ಹೇಳು.
ಏ ನೀ ಕೂತಾಗ ಯಾವ್ದ್ರ ಗಾಡಿ ಗಿಡಿ ಕೊಟ್ಟಾರೇನ?
ಇಲ್ಲ, ಯಾರು ಯಾರೋ ಬಂದಿಲ್ಲ, ಕೊಟ್ಟಿಲ್ಲ ಕೈಯಾಗ.
ಡಾಕ್ಯುಮೆಂಟ್ ಚಾವಿಗಿವಿ? ಯಾರು ಇಲ್ಲ.
ಏ ನಿಮ್ಮ ಮಂದಿ ಸಬರಿ ಮಾಡ್ತಿ ಬರೇ ಗಾಡಿ ಗಾಡಿ ರಿಪೇರಿ ಮಾಡಿ ಬಂದ್ಲ.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಇಲ್ಲತ್ರಿ ಮಾಲಕ.
ನೋಡ್ರಿ ಮಾಲಕ, ನಂಗೆ ಕಾಮಿಡಿ ಮಾಡಕ್ ಹೋಗ್ಬಿಡ್ರಿ, ಕೊಡ್ರಿ ಸೀರಿಯಸ್.
ಇಲ್ರಿ, ಕೇಳ್ದೆ, ಅವನೇ ಒಬ್ಬ ಬಂದ್ ಕೂತಿದ್ದ, ಇಲ್ಲ ಅನ್ನಕತ್ತಾನಲ್ಲ, ಇವನ್ಗೆ ಕೇಳ್ದೆ ಅಲ್ರಿ, ಇಲ್ಲತ್ತ.
ಆಯ್ತು, ಕಂಪ್ಲೀಟ್ ಕೊಡ್ತೀನಿ ತಗೋರಿ. ಆಯ್ತು,
ಆಯ್ತು ಕೊಡೋರಿ, ನಾವು ದೊಡ್ಡ ಕಾಂಪೌಂಡ್.
ಕಂಪ್ಲೀಟ್ ಕೊಡ್ತೀವಿ. ಅಡ್ಸಿ ಮ್ಯಾಗ ಡೌಟ್ ಐತಿ ಏನಪ್ಪ.
ನಮಸ್ಕಾರ ಮೇಸ್ತ್ರಿ.
ಹಾ ನಮಸ್ಕಾರ ರೀ. ಏನಾಯ್ತು?
ಸ್ವಲ್ಪ ಇಲ್ಲಿ ಎಕ್ಸಿಲೇಟರ್ ವೈರ್ ಹಿಡಿಯಾಕತ್ತ ನೋಡ್ರಿ, ಒಟ್ಟು ರೇಸ್ ಕರೆಕ್ಟ್ ಆಗಲ್ಲ.
ರೇಸ್ ಕರೆಕ್ಟ್ ಆಗಲ್ಲ ಇದ್ರಿ, ಮಾಡ್ಕೊಡ್ತೀವಿ.
ಹಾಂ, ರೇಟ್ ಮಾಡೋಣ ಮಾಡ.
5 ನಿಮಿಷ ರೀ, 5 ನಿಮಿಷ ಮಾಡ್ಕೊಡ್ತೀವಿ. ಪಕ್ಕದ ತಮ್ಮಪ್ಪೆ ಮಾಲಕರು, ನಿಮಗೆ ಎಲ್ಲೇ ನೋಡ್ದಂಗ ಆಗೈತ್ರಿ.
ಹೌದ್ರಾ?
ಹಾ, ಎಲ್ಲಿ ನೋಡಿನೂ ಗೊತ್ತಾಗವಲ್ಲಲ್ಲ.
ಬ್ಯಾಂಕ್ ಮ್ಯಾನೇಜರ್ ಅದೇನ್ರಿ ನಾ.
ಹಾ, ಬ್ಯಾಂಕ್ನ ನೋಡಿನ್ರಿ ನಿಮ್ಮನ್ನ. 5 ನಿಮಿಷ ಮಾಡ್ಕೊಡ್ತೀನಿ, 5 ನಿಮಿಷ ಮಾಡ್ಕೊಡ್ತೀನಿ ರೀ. ಏನಂತದೇನು ಕೆಲಸ ಇಲ್ಲ ಸರ. ಲಂಚ್ ಟೈಮ್ ಐತ್ರಿ, ಆಮೇಲೆ ಬರ್ರಿ ಸ್ವಲ್ಪ ಊಟ ಮಾಡ್ತೀವಿ.
ಅಣ್ಣ, ಮಾಡ್ಬೇಡ್ರಿ, ಏನೋ ಸ್ವಲ್ಪ ಮುಗಿಸ್ಬಿಡ್ರಿ, ಈಗ ಹೋಗ್ಬೇಕು ಕೆಲಸ ಐತೆ.
ಇಲ್ರಿ, ಲಂಚ್ ಟೈಮ್ ಐತಲ್ರಿ, ಸ್ವಲ್ಪ ಊಟ ಮಾಡಿ ಬಂದು ಆಮೇಲೆ ಮಾಡ್ತೀವಿ.
ಹಾಂ,
ಒಂದು 5 ನಿಮಿಷ ಕುಂದ್ರಿ.
10 ಮಿನಿಟ್ ಐತೆ ಅಣ್ಣ, ಬರೀ ಎಲ್ಲ ಕೂಡ ಆಗಿ ಹೋಗ್ಬಿಡ್ತದೆ ನಮ್ದೇನು ರೇಸ್.
ಹಾ, ನಾವು ಬ್ಯಾಂಕಿಗೆ ಬಂದಾಗ ಲಂಚ್ ಟೈಮ್ನಾಗ ಆಮೇಲೆ ಬರಂತೀರಿ ಇಲ್ಲ ನಾವು ಬರ್ರಿ ಅಂದ್ರೆ ಬರಂಗಿಲ್ಲ ನೀವು. ಹಾ, ನಮ್ದು ಹೊಟ್ಟೆ ಇರ್ತದ, ನಮ್ದು ಕೆಲಸ ಇರ್ತದ. ಲಂಚ್ ಟೈಮ್ ಐತಿ, ಆಮೇಲೆ ಬಂದ್ರ ಬಾ ಹೋಗು. ನಡಿ.
ಬಾ ಮಗನೇ, ಬ್ಯಾಂಕಿಂಗ್ ಲೋನ್ ಪಾನ ಕೇಳಕ್ ಬಾ, ನಿಂದ ಐತಿ.